Hi friends, welcome back ದೈವ ಬೆಸೆದ ನಂಟು ಕತೆಗೆ. ನಿನ್ನೆ ಮಧು ಸೂರ್ಯನ ಮನೆ ಪ್ರವೇಶ ಪಡೆದಿದ್ಲು. ಈಗ ಮುಂದೆ ಏನಾಗುತ್ತಪ್ಪ ಅಂದರೆ, ವಿದ್ಯಾ ಅವರು ಹೇಳ್ತಾರೆ ಅನುಗೆ, ಅನು ನಿನ್ನ ಅತ್ತಿಗೆನ ಕರ್ಕೊಂಡು ನಿನ್ನ ರೂಮ್ಗೆ ಹೋಗು ಅಂತ ಹೇಳ್ತಾರೆ. ಆಗ ಅನು ಆಯ್ತಮ್ಮ ಅಂತ ಖುಷಿಯಿಂದ ಬನ್ನಿ ಅತ್ತಿಗೆ ಅಂತ ಮಧು ಕೈ ಹಿಡ್ಕೊಂಡು ಕರ್ಕೊಂಡು ಅವಳ ರೂಮ್ಗೆ ಹೋಗ್ತಾಳೆ. ಅನು ರೂಮ್ಗೆ ಬಂದು ಅನು ರೂಮ್ ನೋಡಿ ಮಧುಗೆ ಶಾಕ್ ಆಗುತ್ತೆ. ಯಾಕಂದರೆ ಅವಳ ರೂಮು ದೊಡ್ಡ ಮಂಚ, ರಿಚ್ ಆದಂತಹ ಕರ್ಟನ್ಸ್ಗಳು, A C room with attach bathroom, wardrobe, ಎಲ್ಲ ಥರ ಫೆಸಿಲಿಟಿನೂ ಇರೋ ಅಂಥ ಒಂದು ಐಷಾರಾಮಿ ರೂಮ್ ಥರ ಇರುತ್ತೆ. ಸೇಮ್ ಸಿಟಿ ಮನೆ ಥರನೇ ಇರುತ್ತೆ ಅವ್ರ ಮನೆ. ಮನೆ ಹೊರಗಿಂದ ನೋಡೋದಕ್ಕೆ ಹಳ್ಳಿ ಮನೆ ಥರ ಕಾಣ್ತಾ ಇರುತ್ತೆ. ಅವಳು ಯೋಚನೆ ಮಾಡ್ತಿದ್ದಿದ್ನ ನೋಡಿ ಅನು, ಯಾಕತ್ಗೆ ಏನು ಯೋಚನೆ ಮಾಡ್ತಿದ್ದೀರಾ ಅಂತ ಅವಳು ಭುಜದ ಮೇಲೆ ಕೈ ಹಾಕಿ ಕೇಳ್ತಾಳೆ. ಆಗ ಮಧು, ಏನಿಲ್ಲ ಅನು, ಹೊರಗಿಂದ ಹಳ್ಳಿ ಮನೆ ಥರ ಇದೆ ನಿಮ್ಮ ಮನೆ, ಆದರೆ ಒಳಗಡೆ ಸಿಟಿ ಮನೆ ಥರ ಇದೆ, ಅದಕ್ಕೆ ನೋಡ್ತಿದ್ದೆ ಅಂತಾಳೆ. ಆಗ ಅನು, ಅತ್ತಿಗೆ ಇದಕ್ಕೆಲ್ಲ ಕಾರಣ ನಮ್ಮಣ್ಣ, ಅವನದೇ ಈ ಐಡಿಯಾ ಎಲ್ಲ. ಹೊರಗೆ ಹಳ್ಳಿ ಮನೆ ಥರ ಕಾಣಬೇಕು, ಒಳಗೆ ಸಿಟಿ ಮನೆ ಥರ ಇರಬೇಕು ಅಂತ ಕಟ್ಸಿದ್ದು. ಅದೇನೇ ಆಗಲಿ ಬನ್ನಿ ಬಾಯಿ ಸಿಹಿ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಚಾಕ್ಲೇಟ್ ಕೊಡ್ತಾಳೆ ಮಧುಗೆ. ಇನ್ನೂ ಯಾಕೆ ಶಾಕಲ್ಲೇ ಇದ್ದೀರಾ, ಬನ್ನಿ ಚಾಕ್ಲೇಟ್ ತಿನ್ನೋಣ ಅಂದ್ಬಿಟ್ಟು ಮಂಚದ ಮೇಲೆ ಕೂರಿಸ್ತಾಳೆ. ನನಗಂತೂ ಎಷ್ಟು ಖುಷಿ ಆಯಿತು ಗೊತ್ತಾ ನೀವು ಅತ್ತಿಗೆ ಆಗಿ ಬಂದಿದ್ದು. ನಮ್ಮ ಅಣ್ಣ ಅಂಕಿತನ ಇಷ್ಟಪಡ್ತಿದ್ದ ಅಂತ ನನಗೆ ಗೊತ್ತಾದಾಗಿಂದ ನನಗೆ ಅವಳು ಕಂಡ್ರೆ ಒಂಚೂರೂ ಇಷ್ಟ ಇರಲಿಲ್ಲ. ಆದರೆ ನೀವು ಅತ್ತಿಗೆ ಆಗಿ ಬಂದಿದ್ದು ನಂಗೆ ತುಂಬ ಖುಷಿ ಆಯಿತು ಅಂತ ಹೇಳ್ತಾಳೆ. ಅವಳ ಮಾತು ಕೇಳಿ ಮಧುಗೆ ಆಶ್ಚರ್ಯ ಆಗುತ್ತೆ. ಅವಳು ಮನಸ್ಸಿನಲ್ಲೇ ಒಂದು ಯೋಚನೆ ಮಾಡ್ತಾ ಇರ್ತಾಳೆ, ಏನಂತ ಅಂದರೆ, ನನ್ನ ಸೂರ್ಯನ ಮದುವೆ ಯಾರಿಗೂ ಇಷ್ಟ ಇಲ್ಲ, ಆದರೆ ಅನುಗೆ ಯಾಕೆ ಇಷ್ಟೊಂದು ಸಂತೋಷ ಅಂತ ಯೋಚನೆ ಮಾಡ್ತಿರ್ತಾಳೆ. ಅದು ಏನೇ ಆಗಲಿ ಕೇಳೋಣ ಅಂದ್ಬಿಟ್ಟು ಅನುನ ಕೇಳ್ತಾಳೆ ಮಧು, ಅನು ನಿನಗೆ ಯಾಕೆ ಅಂಕಿತ ಇಷ್ಟ ಇಲ್ಲ ಅಂತ ಕೇಳ್ತಾಳೆ. ಆಗ ಅನು, ಅದಕ್ಕೆ ನಿಮ್ಮ ದೊಡ್ಡಪ್ಪನ ಮಗಳ ಬಗ್ಗೆ ಹೀಗೆ ಹೇಳ್ತೀನಿ ಅಂತ ಬೇಜಾರು ಮಾಡ್ಕೋಬೇಡ್ರಿ, ಅಯ್ಯೋ ಅದಕ್ಕೆ ನನಗೆ ಮೊದಲಿಂದನೂ ಅಂಕಿತ ಅಂದರೆ ಸ್ವಲ್ಪನೂ ಇಷ್ಟ ಇರಲಿಲ್ಲ, ತುಂಬ ಕೊಬ್ಬು ತೋರಿಸ್ತಾಳೆ, ನಾವು ಹಳ್ಳಿಯವರಂತೆ ಅವಳು ಸಿಟಿಯವಳಂತೆ, ಹಳ್ಳಿಲಿರೋರೆಲ್ಲ ಅನಾಗರಿಕರಂತೆ, ಆ ಥರ ನೋಡ್ತಾಳೆ ಅವಳು. ಅವಳು ಮಾತು ಮಾತಿಗೂ ಕೊಂಕು ಮಾತಾಡ್ತಾ ಇರ್ತಾಳೆ, ಅವಳ ಮಾತಲ್ಲಿ ಬರೀ ದುರಹಂಕಾರನೇ ತುಂಬಿರುತ್ತೆ. ನಮ್ಮ ಅಣ್ಣ ಅವಳಿಗೆ ಟೈಮ್ ಕೊಡಲ್ವಂತೆ, ನಮ್ಮ ಹತ್ರ ದುಡ್ಡಿಲ್ವಂತೆ ಅಂತೆಲ್ಲ ಮದುವೆಲಿ ಎಷ್ಟು ಅವಮಾನ ಮಾಡಿದ್ಲು ನೀವೇ ನೋಡಿದ್ರಲ್ಲ. ಅಯ್ಯೋ ಅವಳ ವಿಚಾರ ಬಿಡಿ, ಅದಕ್ಕೆ ನಿಮಗೆ ಈ ಹಳ್ಳಿಲಿ ಇರೋದಕ್ಕೆ ಏನಾದರೂ ಬೇಸರನಾ ಅಂತ ಕೇಳ್ತಾಳೆ ಅನು. ಆಗ ಮಧು, ಇಲ್ಲ ಅನು, ನನಗೇನು ಬೇಸರ ಇಲ್ಲ, ನಿನಗೆ ಗೊತ್ತಾ ನಾನು ಕೂಡ ಹಳ್ಳಿಲೇ ಹುಟ್ಟಿ ಬೆಳೆದಿದ್ದು, ಒಂದು ಆರು ಏಳು ವರ್ಷದಿಂದ ಮಾತ್ರ ಬೆಂಗಳೂರಲ್ಲಿದ್ದೀನಿ ಅಷ್ಟೇ. ಹಳ್ಳಿ ಅಂದರೆ ನನಗೂ ತುಂಬ ಇಷ್ಟ, ಅಂತ ಹೇಳ್ತಾ, ಅನು ನೀವು ಏನು ಓದ್ತಿದ್ಯಾ ಅಂತ ಕೇಳ್ತಾಳೆ ಮಧು. ಆಗ ಅನು, ಅಯ್ಯೋ ಅದಕ್ಕೆ ನಾನು ಮಿಕ್ಕಿದೆಲ್ಲ ಮಾತಾಡಿದೆ, ನಾನು ಏನು ಓದ್ತಿದ್ದೀನಿ ಅಂತಲೇ ನಿಮ್ಗೆ ಹೇಳಲಿಲ್ಲ ಅಲ್ವಾ ಅಂತ ಅವಳ ತಲೆನ ಅವಳೇ ಮೊಟಿಕೋತಾಳೆ. ಆಗ ಸರಿ, ನಾನು ಫೈನಲ್ ಇಯರ್ ಬಿ ಕಾಮ್, ಆದಷ್ಟು ಬೇಗ ಡಿಗ್ರಿ ಮುಗಿಸ್ಬಿಟ್ರೆ ಸಾಕಪ್ಪ, ಮುಂದಕ್ಕೆ ನಾನಂತೂ ಓದಲ್ಲ, ಡಿಗ್ರಿ ತೊಗೊಂಬಿಟ್ರೆ ಸಾಕು ಅಂತಾಳೆ. ಆಗ ಮಧು ಹೇಳ್ತಾಳೆ, ಏನು ಹೇಳ್ತಿದ್ಯಾ ಮಧು, ಈಗಿನ ಕಾಲದಲ್ಲಿ ಎರಡೆರಡು ಡಿಗ್ರಿ ತೊಗೊಂಡಿರೋರಿಗೆ ಕೆಲಸ ಸಿಗಲ್ಲ, ನೀನು ನೋಡಿದ್ರೆ ಒಂದೇ ಡಿಗ್ರಿ ಸಾಕು ಅಂತಿದ್ಯಲ್ಲ, ನಿಮ್ಮ ಅಣ್ಣ ನೋಡು ಸೈನ್ಸ್ ತಗೊಂಡು ಡಾಕ್ಟ್ರ್ ಆಗಿದ್ದಾರೆ, ನೀನು ಸಹ ಸೈನ್ಸ್ ತಗೊಂಡು ಇಂಜಿನಿಯರ್ ಆಗ್ಬೋದಿತ್ತಲ್ವಾ, ಯಾವುದಾದ್ರೂ ಕಾಂಪಿಟೇಟಿವ್ ಎಕ್ಸಾಮ್ ಬರೀತಿದ್ಯಾ ಅಂತ ಕೇಳ್ತಾಳೆ. ಆಗ ಅನು ನಗ್ತಾ ನಗ್ತಾ, ಅಯ್ಯೋ ಅದಕ್ಕೆ ಡಿಗ್ರಿಲಿ ಬ್ಯಾಕ್ಲಾಗ್ಸ್ ಪಾಸ್ ಆದರೆ ಸಾಕು ಅಂತಿದ್ದೀನಿ, ಕಾಂಪಿಟೇಟಿವ್ ಎಕ್ಸಾಮ್ ಅಂತೂ ಕನಸಿನ ಮಾತು. ನಿಮಗೆ ನಿಜ ಹೇಳೋದಕ್ಕೆ ನಾನು ಓದೋದ್ರಲ್ಲಿ ತುಂಬ ವೀಕು. ನಿಮಗೆ ಗೊತ್ತಾ, ನನಗೆ ಸೈನ್ಸ್ ಅಂದರೆ ದುಶ್ಮನ್ ಇದ್ದಂಗೆ, ಅದಕ್ಕೆ ಅದನ್ನು ತಗೊಳ್ಳಿಲ್ಲ, ಕಾಮರ್ಸ್ ತಗೊಂಡು ಕಾಮಾಗಿರೋಣ ಅಂತ ತಗೊಂಡೆ. ಆದರೆ ನಿಮ್ಮ ಸ್ಯಾಡಿಸ್ಟ್ ಗಂಡ ಇದ್ದಾನಲ್ಲ, ಅವನು ಮಾತ್ರ ನಂಗೆ ಪಿ ಯು ಸಿಲಿ ಸ್ಟ್ಯಾಟಿಸ್ಟಿಕ್ಸ್ ಕೊಡಿಸ್ಬಿಟ್ಟ. ಹೆಂಗೋ ಕಷ್ಟಪಟ್ಟು ಪಿ ಯು ಸಿ ಪಾಸ್ ಆದೆ. ನಿಮಗೆ ಗೊತ್ತಾ, ನಮ್ಮಣ್ಣ ಪುಸ್ತಕದ ಬದನೆಕಾಯಿ ಇದ್ದಂಗೆ, ಯಾವಾಗಲೂ ಬುಕ್ ಇಟ್ಕೊಂಡೇ ಓಡಾಡೋನು. ಇವಾಗ ಆ ಬುಕ್ ಜಾಗಕ್ಕೆ ಸ್ಟೆಥಸ್ಕೋಪ್ ಬಂದಿದೆ ಅಷ್ಟೇ ಅಂತಾಳೆ. ಅದರಲ್ಲೂ ಅದು ಹೆಂಗೆ ಆ ಹಾಸ್ಪಿಟಲ್ ಮೆಡಿಷನ್ ಸ್ಮೆಲ್ ಕುಡಿತಾನೋ ಯಪ್ಪಾ, ಅದರೊಳಗೂ ಮನೋವೈದ್ಯ ಬೇರೆ ಅಂತ ನಗ್ತಾಳೆ ಜೋರಾಗೆ. ಆಗ ಮಧು, ಯಾಕೆ ನಗ್ತೀಯ ಅನು, ಹಾಗೆಲ್ಲ ಹೇಳ್ಬಾರ್ದು ಅನು, ಸೈನ್ಸ್ ಆಗಲಿ ಕಾಮರ್ಸ್ ಆಗಲಿ ಆರ್ಟ್ಸ್ ಆಗಲಿ ಅವುಗಳಿಗೆಲ್ಲ ಅದರದ್ದೇ ಆದ ಒಂದು ಸ್ಥಾನಮಾನ ಇರುತ್ತೆ. ಯಾವುದು ಸುಲಭನೂ ಅಲ್ಲ, ಯಾವುದು ಕಷ್ಟನೂ ಅಲ್ಲ. ನಿಮ್ಮಣ್ಣ ಡಾಕ್ಟ್ರ್ ಅಲ್ವಾ, ಅದಕ್ಕೆ ಅವ್ರಿಗೆ ಮೆಡಿಷನ್ ಸ್ಮೆಲ್ ಅಭ್ಯಾಸ ಆಗಿರುತ್ತೆ ಅಷ್ಟೇ ಅಂತ ಹೇಳ್ತಾಳೆ. ಆಗ ಅನು ನಗ್ತಾನೆ, ಅಯ್ಯೋ ಅದಕ್ಕೆ ನೀವು ಪ್ರವಚನ ಶುರು ಮಾಡಬೇಡಿ, ಓ ನನಗೆ ಮರ್ತೇ ಹೋಗಿತ್ತು, ನೀವು ಲೆಕ್ಚರೇ ಅಲ್ವಾ, ಅಂದಾಗೆ ನಿಮ್ಮದು ಯಾವ ಸಬ್ಜೆಕ್ಟು ಅಂತ ಕೇಳ್ತಾಳೆ. ಅನ್ನೋ ಮಾತಿಗೆ ಮಧು ನಂದು ಅಕೌಂಟ್ ಸಬ್ಜೆಕ್ಟ್ ಅಂತ ಹೇಳ್ತಾಳೆ. ಅದಕ್ಕನು, ಅಯ್ಯೋ ನಿಮ್ಮದು ಅಕೌಂಟ್ ಸಬ್ಜೆಕ್ಟಾ, ನಾನೆಲ್ಲೋ ಎಕನಾಮಿಕ್ಸ್ ಲೆಕ್ಚರ್ ಅಂತ ಅಂದ್ಕೊಂಬಿಟ್ಟಿದ್ದೆ, ನಿಮಗೊಂದು ಗುಟ್ಟು ಹೇಳ್ತೀನಿ, ನೀವು ಯಾರ ಹತ್ರನೂ ಹೇಳ್ಬಾರ್ದು, ಅದ್ರೊಳಗೂ ನಿಮ್ಮ ಗಂಡನಿಗಂತೂ ಹೇಳಲೇಬಾರ್ದು ಅಂತ ಹೇಳ್ತಾಳೆ. ಏನದು ಅಂತ ಮಧು ಕೇಳಿದಾಗ, ನಂದು ತರ್ಡ್ ಸೆಮ್ಮಲ್ಲಿ ಕಾಸ್ಟ್ ಅಕೌಂಟಿಂಗ್ ಸಬ್ಜೆಕ್ಟು ಫೇಲ್ ಆಗಿದೆ, ನಾನು ಅಣ್ಣನ ಹತ್ರ ಎಲ್ಲ ಸಬ್ಜೆಕ್ಟು ಪಾಸಾಗಿದೆ ಅಂತ ಹೇಳಿದ್ದೀನಿ, ಈ ವಿಷಯ ಅಪ್ಪಂಗೆ ಮಾತ್ರ ಗೊತ್ತು, ನೀವು ಹೆಂಗಾದರೂ ಮಾಡಿ ನಂಗೊಂದು ಸ್ವಲ್ಪ ಹೇಳ್ಕೊಟ್ಟು ಅದನ್ನು ಪಾಸಾಗೋ ರೀತಿ ಮಾಡಿ ಅಂತ ಹೇಳ್ತಾಳೆ. ಆಗ ಮಧು ಅನ್ಕೊತಾಳೆ, ನನ್ನ ಪ್ರಕಾರ ಎಷ್ಟೊಂದು ಜನ ಸ್ಟೂಡೆಂಟ್ಸು ತಾವು ಫೇಲ್ ಆಗಿರೋ ವಿಚಾರನ ಅವ್ರ ಅಪ್ಪ ಅಮ್ಮನಿಂದ ಹೇಳ್ದಿರ ಮುಚ್ಚಿಕ್ಕಿರ್ತಾರೆ.
ಆದರೆ ಇವಳು ಅವ್ರ ಅಣ್ಣನಿಂದ ಮುಚ್ಚಿಕ್ಕಿದಾಳಲ್ಲ, ಗೊತ್ತಾದರೆ ಅವ್ರ ಅಣ್ಣ ಏನು ಮಾಡ್ಬೋದು, ಯಾಕೆ ಮುಚ್ಚಿಕ್ಕಿರ್ಬೋದು ಅಂತ ಕುತೂಹಲದಿಂದ ಅನುನ ಕೇಳ್ತಾಳೆ. ಯಾಕನು ನಿಮ್ಮ ಅಣ್ಣನಿಂದ ಈ ವಿಚಾರ ಮುಚ್ಚಿಕ್ಕಿರೋದು, ಗೊತ್ತಾದರೆ ಏನು ಮಾಡ್ತಾರೆ ಅಂತ ಕೇಳ್ತಾಳೆ. ಅದಕ್ಕೆ ಅನು ಅವಳ ಹಣೆ ಮೇಲೆ ಕೈ ಇಟ್ಕೊಂಡು, ಯಪ್ಪ ಆ ವಿಚಾರ ಅಂತೂ ಕೇಳಲೇಬೇಡ್ರಿ, ಏನಾಗುತ್ತೆ ಗೊತ್ತಾ, ಮುಂದೆ ಏನಾಗುತ್ತೆ, ಅನು ವಿ ಮುಚ್ಚಿಕ್ಕಿರೋ ವಿಚಾರ ಗೊತ್ತಾದರೆ ಅವ್ರಣ್ಣ ಏನು ಮಾಡ್ಬೋದು, ನಾಳೆ ತಿಳ್ಕೊಳ್ಳೋಣ.